ಸೊ ನಾನು ನೋಡ್ದಂಗೆ ತುಂಬ ಜನ ಮನೇಲೆ ಈ ಒಂದು ವುಡ್ ಪ್ಲೇಟ್ನ ಯೂಸ್ ಮಾಡ್ತೀರಾ. ತರಕಾರಿ ಚಾಪ್ ಮಾಡಲಿಕ್ಕೆ, ಟೊಮೆಟೊ ಚಾಪ್ ಮಾಡಲಿಕ್ಕೆ, ಈರುಳ್ಳಿ ಚಾಪ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ತೀರಾ. ಸೊ ಇದು ಬಂದು ನಾನು ಆಲ್ರೆಡಿ ಬಿಸಾಕಿರೋ ಅಂಥ ಒಂದು ಹುಡ್ದೆ, ಯಾಕೆ ಯೂಸ್ ಮಾಡ್ತಿದ್ದೆ, ಬಟ್ ಇದ್ರ ಪ್ರಾಬ್ಲಮ್ ಗೊತ್ತಾದ್ಮೇಲೆ ನಾನು ಇದನ್ನು ಬಿಸಾಕ್ತೆ. ಬಟ್ ನಾನು ನಿಮಗೆಲ್ಲ ವೀಡಿಯೋಸ್ ತೋರಿಸ್ಬೇಕು ಅಂತ ಹಾಗೆ ಇಟ್ಟೆ. ನೋಡಿ, ಆಲ್ರೆಡಿ ಎಲ್ಲ ಸ್ವಲ್ಪ ಕ್ರಾಚಸ್ ಆಗಿದೆ. ಸೊ ಈ ಕಡೆ ಎಲ್ಲ ಹೋಗಿದೆ. ಮತ್ತು ಏನು ಅಂತಂದರೆ, ಈ ವುಡ್ ಮೇಲೆ ನಾವು ಏನು ಚಾಪ್ ಮಾಡ್ತೀವಿ, ಚಾಪ್ ಮಾಡಿದಾಗ ಈ ಒಳಗಡೆ ಏನೊಂದು ವುಡ್ ಕೆಮಿಕಲ್ ಇರುತ್ತೆ ಅದೆಲ್ಲ ಡೈರೆಕ್ಟಾಗಿ ನಮ್ಮ ಹೊಟ್ಟೆ ಒಳಗಡೆ ಹೋಗಿ ಹೊಟ್ಟೆ ಬಂದು ತುಂಬಾ ಒಂದು ಪ್ರಾಬ್ಲಮ್ ಆಗುತ್ತೆ. ಹೈಜಿನಿಕ್ ಇರಲ್ಲ, ಲೂಸ್ ಮೋಷನ್ ಆಗೋದು, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ದಯವಿಟ್ಟು ಈ ಥರ ಒಂದು ವುಡ್ಡುದು ಯಾರ್ಯಾರ ಮನೇಲೆ ನೀವೊಂದು ವೆಜಿಟೇಬಲ್ ಪ್ಲೇಟ್ನ ಯೂಸ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಬಿಸಾಕಿ. ಅದ್ರ ಜೊತೆಗೆ ಬಂದು ಪ್ಲಾಸ್ಟಿಕಲ್ಲಿ ಕಟ್ ಮಾಡ್ತೀರಾ, ಸೊ ಅದು ತುಂಬ ಡೇಂಜರಸ್ಸು. ಯಾಕೆಂದರೆ ಇವಾಗ ಕ್ಯಾನ್ಸರ್ ಕೂಡ ಪ್ರೂವ್ ಆಗ್ತದೆ ಪ್ಲಾಸ್ಟಿಕ್ಕಿಂದ ಅಂತ. ಪ್ಲಾಸ್ಟಿಕ್ ಬಾಟ್ಲು. ಸೊ ನಾನು ಮೊನ್ನೆ ತಿರುಪತಿಗೆ ಹೋದಾಗ ನೋಡಿದೆ, ಕಂಪ್ಲೀಟ್ಲಿ ತಿರುಪತಿ ತುಂಬ ವರ್ಷದಿಂದ ಕಂಪ್ಲೀಟ್ಲಿ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿದ್ದಾರೆ. ಬರೀ ಈ ಥರ ಒಂದು ಗಾಜಿನ ಬಾಟ್ಲಲ್ಲೇ ಅಲ್ಲಿ ನೀರೆಲ್ಲ ಸೇಲ್ ಮಾಡೋದು. ಸೊ ನಾವಲ್ಲಿ ಯಾವುದೇ ಒಂದು ಅಂಗಡಿಗೆ ಹೋಗಿ ತಿರುಪತಿಲಿ ನಾವು ನೀರು ತೊಗೊಂಡ್ರು ಈ ಥರ ಒಂದು ಗಾಜಿನ ಬಾಟ್ಲು ಕೊಡ್ತಾರೆ. ಗಾಜಿನ ಬಾಟ್ಲಲ್ಲೇ ನೀರು ತುಂಬ ಒಳ್ಳೆಯದು, ತುಂಬ ಉತ್ತಮ. ಯಾಕಂದರೆ ಪ್ಲಾಸ್ಟಿಕಲ್ಲಿ ತೊಗೊಂಡಷ್ಟು ಕ್ಯಾನ್ಸರ್ ಜಾಸ್ತಿ ಬರ್ತಾ ಇದೆ. ಹಾಗಾಗಿ ನಮ್ಮಲ್ಲೇ ನಾನು ಯೂಸ್ ಮಾಡ್ತಾ ಇರೋವಂಥ ಒಂದು ಪ್ಲಾಸ್ಟಿಕ್ ಟ್ರೈನು ಬಿಸಾಕ್ತೆ, ಒಂದು ಮರದ್ದು ಹುಡ್ಡಿನ ಟ್ರೈನು ಬಿಸಾಕ್ತೆ. ಸೊ ನಾನು ಇವಾಗ ತೊಗೊಂಬಂದಿರೋದು, ಸೊ ನೋಡಿ, ಇದು ತೊಗೊಂಡು ಬಂದಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ. ನಿಮ್ಮ ಒಂದು ಏನೊಂದು ಅಡುಗೆ ಮಾಡೋ ಒಂದು ಟೇಬಲ್ಗೆ ನೋಡಿ, ಇದು ಹಿಂಗೆ ಫಿಕ್ಸ್ ಆಗುತ್ತೆ. ಸೊ ನೋಡಿ, ಇದು ನೋಡಿ, ಈಗ ಬರೋದೆಲ್ಲ ಹಾಗಲ್ಲ. ನೋಡಿ, ಇಲ್ಲಿ ಇಲ್ಲ ಇಟ್ಬಿಟ್ಟು ನೀವು ಆರಾಮಾಗೆ ನೀವು ಕಟ್ ಮಾಡ್ಬೋದು. ಸೊ ಇದ್ರ ಮೇಲೆ ನೀವು ಟೊಮೊಟೊ ಕಟ್ಟಿಂಗ್ ಮಾಡ್ಬೋದು, ಮತ್ತು ಗೋಧಿ ಹಿಟ್ಟನ್ನ ಕಟ್ ಮಾಡ್ಬೋದು, ಹಾಗೆ ಈರುಳ್ಳಿ ಕಟ್ ಮಾಡ್ಬೋದು, ತರಕಾರಿಗಳನ್ನ ಕಟ್ ಮಾಡ್ಬೋದು. ಚಪಾತಿ ಅರಿಯೋದಕ್ಕಂತೂ ತುಂಬ ಚೆನ್ನಾಗಿದೆ ತುಂಬ. ಸೊ ನೋಡಿ, ಟೊಮೆಟೊ ಕಟ್ಟಿಂಗ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ತರಕಾರಿ ಕಟ್ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ. ಮತ್ತು ಚಪಾತಿ ಹಿಟ್ಟನ್ನ ನೀವು ಕಲಿಸ್ಕೊತಿರಲ್ಲ, ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ಳೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ಈ ಒಂದು ಚಾಪಿಂಗ್ ಬೋರ್ಡು ತುಂಬಾ ಚೆನ್ನಾಗಿದೆ. ಚಪಾತಿ ಹಿಟ್ಟು ಕಲಿಸ್ಕೋಬೋದು, ಮತ್ತು ಅದ್ರ ಮೇಲೆ ನೀವು ಚಪಾತಿನ ಹರ್ಕೋಬೋದು. ಚಪಾತಿ ನಿಜವಾಗ್ಲೂ ನೀವು, ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಯೂಟ್ಯೂಬಲ್ಲಿ ಹಾಕಿದ್ದೆ. ತುಂಬ ಜನ ನನಗೆ ಕಾಲ್ ಮಾಡಿ ಕೇಳ್ತಾ ಇದ್ರಿ, ಮೇಡಮ್ ನೀವು ಚಪಾತಿ ಅರಿತಿದ್ರಲ್ಲ ಆ ಬೋರ್ಡು ಎಷ್ಟು ಮೇಡಮ್ ತುಂಬ ಚೆನ್ನಾಗಿದೆ ಅಂತ. ನಿಜವಾಗ್ಲೂ ಚಪಾತಿ ಕೂಡ ಅಷ್ಟು ಸಾಫ್ಟಾಗಿ ಬರುತ್ತೆ ಮತ್ತು ಹೈಜಿನಿಕ್ ಆಗಿದೆ. ನಾವು ಯಾವಾಗ ಬೇಕಾದ್ರೂ ಹಾಗೆ ನೀಟಾಗಿ ವಾಶ್ ಮಾಡ್ಬೋದು, ವಾಶ್ ಮಾಡಿ ಎತ್ತಿಡ್ಬೋದು. ಮತ್ತು ನಿಪ್ಪಟ್ಟೆನಾದ್ರು ತುಟ್ಕೋಬೇಕಾದ್ರೆ, ಕೋಡ್ಬಳೆ ಮಾಡ್ಕೋಬೇಕಾದ್ರೆ, ಸೊ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಈ ಒಂದು ಟ್ರೇ. ಇದು ಬಂದು ನಾನು ಅಮೆಜಾನಿಂದಲೇ ತರಿಸ್ಕೊಂಡಿದ್ದು. 650 ರೂಪಾಯಿ ಈ ಒಂದು ದೊಡ್ಡ ಚಾಪರ್ಡು. ನಿಮಗೆ ಇದಕ್ಕಿಂತ ದೊಡ್ಡ ಸೈಜ್ ಬೇಕು ಅಂದರೂ ಸಿಗುತ್ತೆ, ಇಲ್ಲ ನನಗೆ ಇದಕ್ಕಿಂತ ಚಿಕ್ಕದು ಬೇಕು ಅಂದರೆ ಚಿಕ್ಕದು ಬೇಕಾದ್ರೂ ಸಿಗುತ್ತೆ. ಸೊ ನಿಮ್ಮ ಮನೆಯಲ್ಲಿ ಏನಾದರೂ ಗೊತ್ತಿಲ್ಲದ ಪ್ಲಾಸ್ಟಿಕ್ ಟ್ರೇ ಯೂಸ್ ಮಾಡ್ತಾಯಿದ್ರೆ ಈರುಳ್ಳಿ ಚಾಪ್ ಮಾಡಲಿಕ್ಕೆ, ಇಲ್ಲಾಂದರೆ ಏನಾದರೂ ವುಡ್ಡಿಂದ ಏನಾದರೂ ನೀವು ಚಾಪ್ ಮಾಡೋಕ್ಕೆ ಇಟ್ಕೊಂಡಿದ್ರೆ ದಯವಿಟ್ಟು ಇವತ್ತೇ ಅದನ್ನು ಬಿಸಾಕಿ. ಬಿಸಾಕ್ಬಿಟ್ಟು ಈ ಥರ ಒಂದು ಸ್ಟೀಲ್ದು ತೊಗೊಳ್ಳಿ. ಇಲ್ಲ ಸ್ಟೀಲ್ದಾಗಿಲ್ಲ ಅಂತ ಅಂದರೆ ಅದೇನು ಚಪಾತಿ ಹಚ್ಚೋದು, ಚಪಾತಿ ಅರಿಯೋದಕ್ಕೆ ಅಂತ ಕಡಪ ಕಲ್ಲಿಂದ ಬರುತ್ತೆ ನೋಡಿ ರೌಂಡಿಗೆ, ಆ ಥರ ಕಲ್ಲಿಂದ್ರ ಮೇಲೆ ಆದರೂ ಕಟ್ ಮಾಡ್ಕೊಳ್ಳಿ. ಅದು ದಯವಿಟ್ಟು ನಿಮಗೆ ಗೊತ್ತಾಗ್ದಂಗೆ ನಿಮ್ಮ ಒಂದು ಬಾಡಿಲಿ ತುಂಬ ರಾಸಾಯನಿಕ ವಸ್ತು ವಿಷ ಹೋಗ್ತಾ ಇರುತ್ತೆ. ಸೊ ಅದನ್ನೆಲ್ಲ ಮಾಡಬೇಡಿ. ಯಾಕಂದರೆ ನೀವು ಮಾಡೋ ಅಡುಗೆ ಅಷ್ಟು ಚೆನ್ನಾಗಿ ಮಾಡ್ತೀರಾ, ಅಷ್ಟು ಪ್ರೀತಿಯಿಂದ ಮಾಡ್ತೀರಾ. ಸೊ ಮನೇಲಿರೋರೆಲ್ಲ ತಿಂತಾರೆ. ಸೊ ಆರೋಗ್ಯ ಕೆಟ್ಟೋದ್ರೆ ಸೊ ಮತ್ತೆ ಅಡುಗೆ ಮಾಡಿದವ್ರಿಗೆ ಬೇಜಾರಲ್ವಾ? ಸೊ ಹಾಗಾಗಿ ಈ ಒಂದು ಏನು ಯೂಸ್ ಮಾಡ್ತಾಯಿದ್ದರೆ ನಾನು ಕ್ಯಾನ್ಸಲ್ ಮಾಡಿಕೊಂಡು ಸೊ ಈ ಥರ ಒಂದು ಟ್ರೇ ಇದೆ, ತುಂಬ ಜಾಸ್ತಿ ಇಲ್ಲ, ಜಸ್ಟ್ 550 ಅಷ್ಟೇ. ಸೊ ನಿಮಗೆ ದೊಡ್ಡ ಸೈಜು ಸಿಗುತ್ತೆ, ಚಿಕ್ಕ ಸೈಜು ಸಿಗುತ್ತೆ, ತರಿಸ್ಕೊಳ್ಳಿ. ಸೊ ನಾನು ಹೇಳೋ ಟಿಪ್ಸ್ ಇಷ್ಟ ಆದರೆ, ನನ್ನ ವೀಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Nimma Mane Magalu Pushpana ಪ್ರೀತಿಯಿಂದ ಹೀಗೆ ಹಾರೈಸಿ. Thank you so much.